ಅವರು ಆಡಿದ್ರು, ನಾವು ಆಡಿದ್ವಿ.
ನೋಡಿದೆ, ಏನು ನನಗೇನು ಕಣ್ ಕಾಣಿಸಲ್ವಾ?
ಹ್ಞೂ. ನಾಳೆ ಹೆಂಗೋ ಒಂದು ಬಂತು.
ಹೌದು, ಇವತ್ತು ಯಾರನ್ನ ಕರೆದಿದ್ದೆ? ಹಾಂ, ಇವತ್ತು ಯಾವುದೈತೆ ಅಂತಂದು.
ಹಾಂ. ಅಯ್ಯೋ, ನಿನ್ನೆ ಇವತ್ತು ನೀವು ಎಷ್ಟು ಗಂಟೆ ಅಂತ ಹೇಳಿದ್ರೆ ಆರಾಮಾಗಿ ಎರಡು ಕ್ಯಾ ಕ್ಯಾಂಡಿಡೇಟ್ ಮುಗಿಸ್ಕೊಬರುವೆ. ಎರಡು ಗಂಟೆ ಬರ್ಬೋದಾ?
ಹ್ಞೂ
ಎರಡು ಎರಡುವರೆಗೆ. ಸರ್ಜಾಪುರ ರೋಡ್ ಸರ್ ಕ್ಯಾಂಡಿಡೇಟ್ ಇದ್ದಿದ್ದು ಎರಡು ಫಂಕ್ಷನ್ ನಿನ್ನೆ ಇವತ್ತು ಬೆಳಗ್ಗೆಗೆ. ಬೇರೆ ಒಂದು ಸಂಘ ಮಿಶ್ರ ಕರ್ಕೋದ.
ಇದು ಹೆಂಗೋ ಬಂತು. ಹಾಂ, ಬಂತು, ಲೂಸ್ ಆಯಿತು. ಹಾಂ, ಬಂತು ಬಂತು. ಓಹೋ, ಲಾಕಲ್ಲಿದೆಯಾ? ಸರಿ ಸರಿ ಸರಿ.
ಇವತ್ತು ನೋಡು ವೆಂಕಟೇಶ, ಮೂರು ಯೂಸ್ ಮಾಡಿದ್ದೀವಿ. ಹ್ಞೂ
ನೋಡಪ್ಪ ವೆಂಕಟೇಶ, ಯಾರು ಯಾರು ಕೊಟ್ಬಿಡಿ ಇಲ್ಲಿ. ಹಾಂ.
ಹ್ಞೂ, ಇವೆಲ್ಲ ಬಿಚ್ಚಿ ಬಿಚ್ಚಿಟ್ಟಿದ್ದೀನಿ.
ಸರ್, ಊಟ ಮಾಡೋದು ಬೇಡವಾ?
ಇಲ್ಲೇನು ಕೊಚ್ಚ
ಅಲ್ಲ, ಅಷ್ಟೆಲ್ಲ ಜ್ಞಾಪಕ ಇದೆಯಾ?
ಕಾರ್ಡ್ ಕಾರ್ಡ್ ಹ್ಞೂ ಕಾರ್ಡ್.
ನೀವು ಅಲ್ಲಿ ಹೋಗಿದ್ದೀರಾ, ಅಷ್ಟು ಆ್ಯಡ್ ಮಾಡಿದ್ದೀರಾ ಅರುಣ್ ಜೊತೆಲಿ.
ಏ, ಕಾರ್ಡ್ ತಗೊಳ್ಳೋ. ಏ,
ಯಾವುದು ಎಮ್ ಎಲ್ ಆರ್ ಕನ್ವೆನ್ಷನ್ನು.
ಇದೆಲ್ಲ ಬಿಚ್ಚಿದ್ದೀನಿ ನೋಡು. ಹಾಂ ವೆಂಕಟೇಶ,
ಹೆಂಗೆ ಸ್ಕ್ಯಾನ್ ಮಾಡೋದು?
ನೀವು ಒಂದು ದಿವಸನೇ ಎರಡು ದಿವಸನ ಹೋಗಿದ್ವಿ.
ಹೌದು ಹೌದು, ಚಿಕ್ಕ ಮಕ್ಕಳದು.
ಹಲೋ,
ಹಾಂ, ಗೊತ್ತಲ್ವ ಅದು?
ಹೇಳಪ್ಪ.
ಅದೇ ಜಾಗನೇ,
ಇದೆಲ್ಲ ಎಲ್ಲ ಬಿಚ್ಚಿಟ್ಟಿದ್ದೀನಿ.
ಎಮ್ ಎಲ್ ಆರ್ ಕನ್ವೆನ್ಷನ್ ಅಲ್ಲ, ವೈಟ್ಫೀಲ್ಡು.
ಆ
ಹ್ಞೂ,
ಪ್ರೋಗ್ರಾಮು ಏನು ಸಾಂಬಾರು?
ಫಸ್ಟ್ ದಿವಸ ನೋಡೋಣ, ಆದರೆ ವಾಪಸ್ ನೋಡ್ಕೊಳ್ಳಿ, ಆದರೆ ಅಲ್ಲೇ ಇರೋಣ, ನಾನು ಅಲ್ಲೇ ಇರೋಣ ಅಂತೇಳಿ ಯೋಚನೆ ಮಾಡಿದ್ದೀನಿ.
ಹ್ಞೂ, ಚೌಲ್ ಮುದ್ದೆ ಬರ್ತೀನಿ.
ಇಲ್ಲ, ವಾಪಸ್ ಬಂದು ಹೋಗೋಣ. ಯಾಕೆ?
ಬೆಳಿಗ್ಗೆ ಜಲ್ದಿ ಇರುತ್ತೆ.
ಬೆಳಿಗ್ಗೆ ಜಲ್ದಿ ಅಲ್ಲ, ಫಸ್ಟೇ ಸೆಟಪ್ ಮಾಡೋಕ್ಕೆ ಅಷ್ಟೇ.
ಇನ್ನೊಂದು ಅರ್ಧ ಒಂದು ಮುಕ್ಕಾಲು ಗಂಟೆ.
ಅವ್ರು ಬರೋದೇ ಲೇಟ್, ಪ್ಯಾಲೇಸ್ ಸ್ಟಾರ್ಟ್ ಆಗೋದು ಒಂಬತ್ತು ಗಂಟೆ ಲೇಟ್.
ಬೇಡ, ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ.
ಇಲ್ಲೇ ಇದ್ದಾನೆ ನೋಡಿ ಇವನು, ಇದ್ದಾನೆ ಇವನು, ಬರ್ತಾನೆ ಇವನು ಅಲ್ಲೇ ಎಂಟು ದಿವಸ. ಹ್ಞೂ, ಅಲ್ಲಿ ಸ್ಕೂಲ್ ಡೇ ಎಷ್ಟೊತ್ತು ಸ್ಟಾರ್ಟ್ ಆಗುತ್ತೆ ಸಂಜೆ?
ಎಲ್ಲಿಗೆ? ಬೆಳಗ್ಗೆ ಆರು ಏಳುವರೆ, ಏಳು ಗಂಟೆ.
ಹ್ಞೂ,
ಅಣ್ಣ, ಆರೂವರೆಗೆ ಹೋಗ್ಬೇಕು. ಬರೋದು ಗಿರೋದು, ಜನಗಳು ನಿಂತ್ಕೊಳ್ಳೋದು, ಮಕ್ಳುಗಳು ಮೇಕಪ್ ಮಾಡೋದೆಲ್ಲ ತೆಗಿಬೇಕು.
ಅದು ನೀನು ತೆಗಿಬೇಕು, ನಾವಲ್ಲ.
ಯಾರು ವೀಡಿಯೋನೂ ತೆಗಿಬೇಕು.
ಹ್ಞೂ.